ಈಗ ಅವರ ಫಾರ್ಮ್ ಹೌಸ್ ಹತ್ರ ಬಂದಿದ್ದೀವಿ. ಪುಣ್ಯಕೋಟಿ ಅಂತ ಹೆಸರು. ಮುಂದೆ ಏನೇನಿದೆ ನೋಡೋಣ.
ಎಲ್ರಿಗೂ ನಮಸ್ಕಾರ. ಗುಡಿಸ್ಲುಗಳನ್ನು ಮುಚ್ಚಿ ಮಾಲ್ ಮಾಡಿ, ಸ್ಮಶಾನಗಳನ್ನು ಮುಚ್ಚಿ ಟೆಕ್ ಪಾರ್ಕ್ ಮಾಡಿ, ಕೆರೆಗಳನ್ನೆಲ್ಲ ಮುಚ್ಚಿ ರೋಡ್ ಮಾಡಿರೋ ಎಷ್ಟೋ ಸಿಟಿಗಳ ನಡುವೆ ಯಾವ್ದು ಹೆಂಗಿದೆಯೋ ಹಾಗೆ ಉಳಿಸ್ಕೊಂಡು ಒಂದು ಫಾರ್ಮ್ ಹೌಸ್ ಕಟ್ಕೊಂಡಿದ್ದಾರೆ ನಮ್ಮ ಕನ್ನಡದ ಪ್ರಖ್ಯಾತ ವಾಗ್ಮಿ ಶ್ರೀ ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಅವರು. ಇವತ್ತು ಅವರ ಫಾರ್ಮ್ ಹೌಸಿಗೆ ಬಂದಿದ್ದೀವಿ. ಮೈಸೂರು ಜಿಲ್ಲೆಯಲ್ಲಿದೆ ಇದು. ಸೊ ಹೆಸರು ನೋಡಿ, ಪುಣ್ಯಕೋಟಿ, ಎಷ್ಟು ಚೆನ್ನಾಗಿದೆ. ಈ ಪುಣ್ಯಕೋಟಿ ಕತೆ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರೂ ಕೇಳಿರ್ತೀವಿ, ನೀವು ಕೇಳಿರ್ತೀರ. ಕೇಳಿಲ್ಲ ಅಂದರೆ ಇನ್ನೊಂದ್ಸಲಿ ಕೇಳಿ, ತುಂಬ ಒಳ್ಳೆ ಫೀಲ್ ಕೊಡುವಂತಹ ಹಾಡು. ಎಷ್ಟೋ ಅಮ್ಮಂದರು, ಎಷ್ಟೋ ತಾಯಂದರು ಅವ್ರ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಹೇಳೋ ಕತೆ ಇದು. ಸೊ ಆ ಪುಣ್ಯಕೋಟಿ ಅಂತಲೇ ಹೆಸರಿಟ್ಟಿದ್ದಾರೆ. ಒಳಗಡೆ ಏನೇನಿದೆ ನೋಡೋಣ. ಹಚ್ಚ ಹಸಿರಿನಿಂದ ಕೂಡಿರೋ ಅಂಥ ಜಾಗ ಇದು. ಅಡಿಕೆ ಮರಗಳು, ಇದು ಬ್ಯೂಟಿ ಹಳ್ಳಿಗಳಲ್ಲಿ ಏನಂದರೆ ನೋಡಿ, ಒಂದೇ ಲೈನಲ್ಲಿ ಹಾಕಿರ್ತಾರೆ. ಅಂದರೆ ನಾವೆಲ್ಲ ಬೇರೆ ಬೇರೆ ಕಡೆ ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಕಡೆ ಒಂದೇ ಲೈನಲ್ಲಿ ಹಿಂಗೆ ನೋಡೋದೇ ಒಂದು ಆನಂದ ಅಲ್ವಾ. ನಾನು ಕೇಳ್ಪಟ್ಟೆ ಇದು ಹಾಕಿ ನಾಲ್ಕು ವರ್ಷ ಆಯ್ತಂತೆ, ಇವಾಗ ಇಷ್ಟುದ್ದ ಇಷ್ಟು ಎತ್ತರಕ್ಕಾಗಿದೆ ಇದು ಅಡಿಕೆ ಮರ. ಹಿಂಗೆ ನಡ್ಕೊಂಡು ಒಂದು ಹದಿನೈದು ಮೀಟ್ರ್ ಬಂದರೆ ಫಾರ್ಮ್ ಹೌಸ್ ಕಾಣ್ತಾ ಇದೆ. ಫಸ್ಟ್ welcome ಮಾಡೋಕ್ಕೆ ಆನೆ, ಆನೆಯಿಂದನೇ welcome ಮನೆ.